Hello everyone, welcome back to my YouTube channel. ಇವತ್ತು ನಾನು ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದುಬಿಟ್ಟು ಇವಾಗ 2:30 ಆಗಿದೆ. ಸುಮ್ಮನೆ ಹಾಗೆ ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನಾನು ಬ್ಲಾಗ್ನ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನಾನು ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ನೀವು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲ ಸ್ಕಿಪ್ ಮಾಡಬೇಡಿ. ಸ್ವಲ್ಪ ಜೋರಾಗೆ ಮಾತಾಡ್ತಿದ್ದೀನಿ, ಯಾಕಂದರೆ ಇಲ್ಲಿ ತುಂಬಾ ಸೌಂಡ್ ಇದೆ, ಏನೂ ಕೇಳಿಸ್ತಿಲ್ಲ. ಹಾಗಾಗಿ ಇಲ್ಲಿ ಸೈಡಿಗೆ ಬಂದುಬಿಟ್ಟು ನಾನು ಕುತ್ಕೊಂಡು ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಏನು ಮಾತಾಡೋದಕ್ಕೆ ಆಗ್ತಿಲ್ಲ ಸೌಂಡಿಂದ, ಆದರೂ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದು ಕುತ್ಕೊಂಡು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ, ನೀವು ಕೂಡ ನೋಡಿ. ಹಾಗೇನೆ ಇವಾಗ ನಾನು ಮೇಲೆ ಟೆರೆಸ್ ಮೇಲಿದ್ದೀನಿ. ಇಲ್ಲಿ ಹುಣಸೆ ಹಣ್ಣು ಎಲ್ಲ ಒಣಗಾಕಿದ್ದಾರೆ, ಅದನ್ನ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಹುಣಸೆ ಹಣ್ಣೆಲ್ಲ ಒಣಗಾಕಿದ್ದಾರೆ. ಬಿಸಿಲು ಇತ್ತು ಅಲ್ವಾ, ಹಾಗಾಗಿ ಹುಣಸೆ ಹಣ್ಣಿನ ಇಲ್ಲೇ ಒಣಗಾಕಿದ್ದಾರೆ ಮೇಲೆ. ಸಖತ್ ಬಿಸಿಲು ಇದೆ ಇವತ್ತಂತೂ, ಇವತ್ತಂತಲ್ಲ ಡೈಲಿ ಹಿಂಗೆ ಇರುತ್ತೆ. ಹಾಗೇನೆ ನಾನು ಮೇಲೆ ಇದ್ದೀನಲ್ವಾ, ಹಾಗೆ ಇಲ್ಲಿ ಒಂದು ಹೂ ಬಿಟ್ಟಿದೆ, ಹೆಂಗಿದೆ ತೋರಿಸ್ತೀನಿ ನೋಡಿ. ಪಿಂಕ್ ಕಲರ್ ಸಖತ್ತಾಗಿದೆ ನೋಡೋದಕ್ಕೂ ಕೂಡ. ಹಾಗೇನೆ ಇಲ್ಲಿ ಒಂದು ಮರ ಇದೆ, ತೋರಿಸ್ತೀನಿ ನೋಡಿ. ನಾವು ಚಿಕ್ಕವರಿದ್ದಾಗ ಇದನ್ನ ತಿಂತಾ ಇದ್ವಿ. ಯಾರಿಗೆಲ್ಲ ನೆನಪಿದೆ, ಹಾಗೇನೆ ಅದ್ರ ಹೆಸರು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ.
ಹಾಗೆಯೇ ಇಲ್ಲೇ ವೀಳ್ಯದೆಲೆ ಕೂಡ ಇದೆ ನೋಡಿ, ತೋರಿಸ್ತಾ ಇದ್ದೀನಿ. ಹಾಗೇನೆ ಪೂಜೆಗೆ ಅಥವಾ ಏನಾದರೂ ಹಬ್ಬದ ಟೈಮಲ್ಲಿ ದೇವ್ರ ಫೋಟೋ ಮುಂದೆ ಕಳಸ ಇಡೋದಕ್ಕೆ ವೀಳ್ಯದೆಲೆ ಬೇಕಲ್ವ, ಅವರು ಇದನ್ನೇ ಯೂಸ್ ಮಾಡ್ತಾರೆ, ಇಲ್ಲೇ ಬಿಟ್ಟಿರುತ್ತಲ್ವ ಹಾಗಾಗಿ.
ಹಾಗೆಯೇ ಇಲ್ಲೊಂದು ವೈಟ್ ರೋಸ್ ಕೂಡ ಬಿಟ್ಟಿದೆ ನೋಡಿ ಹೇಗಿದೆ. ಒಂದೇ ಬಿಟ್ಟಿರೋದು, ಇನ್ನೆಲ್ಲ ಮೊಗ್ಗು.
Hello everyone, good morning, welcome back to my YouTube channel. ಇವತ್ತು ನಾನು ಊರಿಗೆ ಬಂದಿದ್ದೀವಿ, ಬೆಂಗಳೂರಿಂದ ನಮ್ಮ ಮನೆಗೆ ಬಂದಿದ್ದೀವಿ. ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಗೆಯೇ ನಿನ್ನೆ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದು, ಅದ್ರ ಜೊತೆ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವೀಡಿಯೋನ. ಇವತ್ತು ಬೆಳಗ್ಗೆನೇ ನಾನು ಫ್ರೆಶ್ ಅಪ್ ಆಗಿ ಇವಾಗ ನಾನು ಸಬ್ಜಾ ಸೀಡ್ಸ್ನ ಕೂಡ ನೆನೆಸಿಟ್ಟಿದ್ದೀನಿ. ಇವಾಗ ಅದನ್ನು ಕುಡಿಬೇಕು ಹೋಗ್ಬಿಟ್ಟು, ಅದಾದಮೇಲೆ ಟಿಫನ್ ಮಾಡ್ತೀನಿ. ಸಬ್ಜಾ ಸೀಡ್ಸ್ ಕುಡಿಯೋಕ್ಕೂ ಮುಂಚೆ ಇಲ್ಲಿ ಒಂದು ಫ್ಲವರ್ ಬಿಟ್ಟಿದೆ, ಅದು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಈ ಫ್ಲವರ್. ಇದನ್ನು ಇಲ್ಲಿ ಬಂದುಬಿಟ್ಟು ಏಪ್ರಿಲ್ ಗಿಡ ಅಂತ ಹೇಳ್ತಾರೆ, ಬಟ್ ಇದು ಬಿಡೋದು ಮೇ ಟೈಮಲ್ಲಿ ಇದು ಬಿಡೋದು ಫ್ಲವರ್. ಹೇಳೋದು ಮಾತ್ರ ಏಪ್ರಿಲ್ ಗಿಡ ಅಂತ ಹೇಳ್ತಾರೆ, ಬಟ್ ಮೇಯಲ್ಲಿ ಈ ಥರ ಹೂವು ಆಗುತ್ತೆ. ನಿಮಗೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನೀವೇನು ಹೇಳ್ತೀರಾ ಅಂತ.
ಇವಾಗ ಸಬ್ಜಾ ಸೀಡ್ಸ್ನ ಕುಡಿಯೋಕೆ ಬಂದಿದ್ದೀನಿ ನಾನು. ಇದನ್ನು ಇವಾಗ ಕುಡಿಬೇಕು, ಹಾಗಾಗಿ ಇದನ್ನು ಕುಡ್ಕೊಂಬಿಟ್ಟು ಅದಾದಮೇಲೆ ಟಿಫನ್ ತಿಂತೀನಿ.
ಇವಾಗ ಇದನ್ನು ಕುಡಿದ್ಬಿಟ್ಟು ಮುಗಿಸ್ಬೇಕು. ಅದಾದಮೇಲೆ ಇನ್ನೂ ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಟಿಫನ್ ಮಾಡ್ತೀನಿ. ಇವತ್ತು ನಮ್ಮನೇಲಿ ಟಿಫನ್ ಬಂದುಬಿಟ್ಟು ನೀರು ದೋಸೆ ಮಾಡ್ತಾಯಿದ್ದಾರೆ. ನೀರು ದೋಸೆ ಹಾಗೆ ಕಾಯಿ ಚಟ್ನಿ. ಇದನ್ನು ಕುಡಿದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಟಿಫನ್ ಕೂಡ ಮಾಡ್ತೀನಿ.
ಇನ್ನು ಇವತ್ತು ನೈಟಿಗೆ ಪಲಾವ್ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನೇ ಮಾಡ್ತಿರೋದ್ರಿಂದ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹೆಂಗೆ ಮಾಡ್ತೀನಿ ಅಂತ ಇದರಲ್ಲಿ ತೋರಿಸ್ತಿದ್ದೀನಿ. ಫಸ್ಟ್ ಟೈಮ್ ನಾನು ಮಾಡಿದ ಪಲಾವ್ ಇಷ್ಟು ಟೇಸ್ಟಿಯಾಗಿ ಬಂದಿತ್ತು, ಹಾಗಾಗಿ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ನಾನು. ಮೊದಲಿಗೆ ವೆಜಿಟೇಬಲ್ಸ್ನ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆ ಹಾಗೆ ಬೀನ್ಸ್, ಕ್ಯಾರೆಟ್, ಆನಿಯನ್, ಟೊಮೆಟೊ ಇದೆಲ್ಲ ಬೇಕು, ಹಾಗಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅರ್ಧದಷ್ಟು ಆನಿಯನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಟೊಮೆಟೊನ ಕೂಡ ನಾನು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೂ ಕೂಡ ಹಾಕ್ಕೊಳ್ತೀನಿ. ಇವಾಗ ಮಿಕ್ಸಿ ಜಾರಿಗೆ ಒಂದು ಟೊಮೆಟೊ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು, ಅದಾದಮೇಲೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಡೈರೆಕ್ಟ್ ಒಗ್ಗರಣೆ ಕೊಡುವಾಗ ಹಾಕ್ಕೊಳ್ತಿದ್ದೆ. ಇವಾಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು, ನಾನು ಖಾರ ಜಾಸ್ತಿ ಇಷ್ಟ ಆಗಲ್ಲ, ಹಾಗಾಗಿ 4 ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಶುಂಠಿ ಹಾಗೆಯೇ ಚಕ್ಕೆ, ಲವಂಗ, ಅದಾದಮೇಲೆ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಅದಾದಮೇಲೆ ಸ್ವಲ್ಪ ಗಸಗಸೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗಸಗಸೆ, ಇಷ್ಟನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನು ಗ್ರೈಂಡ್ ಮಾಡ್ಕೋಬೇಕು ಕ್ಲೀನಾಗಿ. ಇವಾಗ ಸ್ಟವ್ನ ಆನ್ ಮಾಡಿಬಿಟ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಆಯಿಲ್ ಹಾಕ್ಕೊಬೇಕು.
ಇವಾಗ ನಾನು ಅದಕ್ಕೆ ಆಯಿಲ್ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಕಾದಾದಮೇಲೆ ಅದಕ್ಕೆ ನಾನು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿನ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಕೂಡ ಹಾಕ್ಕೋಬೋದು, ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಮಿಕ್ಸಿ ಮಾಡುವಾಗ ಕೂಡ ಹಾಕ್ಕೋಬೋದು. ನಾನು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಇವಾಗಲೇ ಹಾಕ್ಕೊಂಡೆ. ಅದಾದಮೇಲೆ ಆನಿಯನ್ ಹಾಕ್ಕೊಂಡಿದ್ದೀನಿ. ಒಂದು ಆನಿಯನ್ನ ಇವಾಗ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೂ ಕೂಡ ಅರ್ಧ ಹಾಕ್ಕೊಂಡಿದ್ದೆ. ಇವಾಗ ಆನಿಯನ್ ಹಾಕಿ ಆದಮೇಲೆ ಅದಕ್ಕೆ ಪಲಾವ್ ಎಲೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಸಿ ಪಲಾವ್ ಎಲೆ, ಒಣಗಿದ ಪಲಾವ್ ಎಲೆ ನಾನೇನು ಹಾಕ್ತಿಲ್ಲ, ಬರೀ ಹಸಿದೇ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದು ಹಾಕಿದರೆ ಅಂತ. ಇನ್ನು ಅದಾದಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಅದರ ಸ್ಮೆಲ್ ಹೋಗಬೇಕು. ಹಾಗಾಗಿ ಇವಾಗ ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇವಾಗ ನಾನು ಅದಕ್ಕೆ ಕ್ಯಾರೋಟ್ ಹಾಗೆ ಬೀನ್ಸ್ ಆಮೇಲೆ ಆಲೂಗೆಡ್ಡೆ ಟೊಮೆಟೊ ಇಷ್ಟನ್ನು ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಕೂಡ ಹಾಕ್ಕೋಬೋದು, ಆಮೇಲೆ ಬೇರೆ ವೆಜಿಟೇಬಲ್ಸ್ ಇದ್ದರೂ ಕೂಡ ಹಾಕ್ಕೋಬೋದು, ಅಂದರೆ ಹೂಕೋಸಿದ್ರೂ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ನಾನು ಇಷ್ಟೇ ಇದ್ದಿದ್ದು ತರಕಾರಿ, ಹಾಗಾಗಿ ಇಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಅದನ್ನು ಒಂದು 2 ಮಿನಿಟ್ಸ್ ಹಾಗೇ ಫ್ರೈ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ತರಕಾರಿಗೆ ಎಷ್ಟು ಬೇಕೋ ಬೇಯೋದಕ್ಕೆ ಅಷ್ಟು. ಅದಾದಮೇಲೆ ಸ್ವಲ್ಪ ಅರಿಶಿಣ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಸ್ಪೂನಷ್ಟು. ಅದನ್ನು ಹಾಕ್ಕೊಂಬಿಟ್ಟು ನಾವು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹೊತ್ತು ಹಾಗೆ ಮಿಕ್ಸ್ ಮಾಡಿ ಬಿಟ್ಬಿಟ್ಟು ಇವಾಗ ನಾವು ರುಬ್ಬಿರೋ ಮಸಾಲಾನ ಹಾಕ್ಕೊಬೇಕು. ಇವಾಗ ರುಬ್ಬಿರೋ ಮಸಾಲಾನ ನಾನು ಹಾಕಿಬಿಟ್ಟು ಸ್ವಲ್ಪ ಹಾಗೇ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಫಸ್ಟಿಗೆ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡಿಲ್ಲ, ಹಾಗಾಗಿ ನಾವು ಮೊದಲಿಗೆ ಅದನ್ನು ಹುರ್ಕೊಂಬಿಟ್ಟು ಕೂಡ ಮಿಕ್ಸಿ ಮಾಡ್ಕೋಬೋದು. ಬೇಗ ಆಗಬೇಕು ಅಂದರೆ ಈ ಥರ ಮಾಡ್ಕೊಂಡಿರೋದಷ್ಟೇ. ಇವಾಗ ಅದಕ್ಕೆ ಸ್ವಲ್ಪ ಹೊತ್ತು ಮಸಾಲ ಎಲ್ಲ ಎಣ್ಣೆ ಬಿಟ್ಟಾದಮೇಲೆ ಅಕ್ಕಿನ ಎಷ್ಟು ತೊಗೊಂಡಿರ್ತೀವೋ ಅದ್ರ ಡಬಲ್ ನೀರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಹಾಕ್ಕೋಬೇಕಿತ್ತು ಗರಂ ಮಸಾಲ, ಮರ್ತೋಯ್ತು, ಹಾಗಾಗಿ ಇವಾಗ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೀರು ಕುದಿ ಬಂದಾದಮೇಲೆ ಅದಕ್ಕೆ ಅಕ್ಕಿನ ಹಾಕ್ಕೊಂಡ್ಬಿಟ್ಟು ರುಚಿ ನೋಡಿಬಿಟ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಬೇಕು. ಇನ್ನು ಕುಕ್ಕರ್ ಆಗೋಷ್ಟೊತ್ತಿಗೆ ನಾನು ಬಾದಾಮಿ ಕೂಡ ನೆನೆಸ್ಬೇಕಿತ್ತು ಬೆಳಗ್ಗೆ ತಿನ್ನೋದಕ್ಕೆ, ಹಾಗಾಗಿ ಬಾದಾಮನ್ನ ಕೂಡ ನೆನೆಸಿಟ್ಕೊಂಡೆ. ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿತ್ತು, 2 ವಿಷಿಲ್ ಆಗಿತ್ತು. ಇವಾಗ ಅದನ್ನು ಕ್ಲೀನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಪಲಾವ್ ಕೂಡ ರೆಡಿ ಆಯಿತು. ಪಲಾವ್ ಹಾಗೇ ಮೊಸರು ಗೊಜ್ಜು ಮಾಡಿದರು. ಮೊಸರು ಗೊಜ್ಜು ತುಂಬಾ ಚೆನ್ನಾಗಾಗುತ್ತೆ, ನಂಗೆ ಪಲಾವಿಗೆ ಇರಲೇಬೇಕು ಅದು. ಇವತ್ತು ನೈಟ್ ಡಿನ್ನರಿಗೆ ಈ ಥರ ಆಗಿತ್ತು. ಹಾಗೆಯೇ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವೀಡಿಯೋ ಕೂಡ ಇಷ್ಟೇ. ಇನ್ನು ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Thank you for watching.